ನಮ್ಮ ಭೂಮಿಯನ್ನ ಅಕ್ರಮವಾಗಿ ಕಬಳಿಕೆ ಮಾಡಿರ್ತಕ್ಕಂಥ ಏನು ಅಧಿಕಾರದ ದಬ್ಬಾಳಿಕೆ ಅಧಿಕಾರ.
ಗ್ರಾಮಸ್ಥರ ಮೇಲೆ ಪೊಲೀಸರಿಂದ ಅಕ್ರಮ FIR ಹಿನ್ನೆಲೆ ಪೊಲೀಸ್ ವಿರುದ್ಧ ಸಿಡಿದೆದ್ದ ಗ್ರಾಮಸ್ಥರಿಂದ ಠಾಣೆಗೆ ಮುತ್ತಿಗೆ. ಪೊಲೀಸ್ ಠಾಣೆ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ಕುಳಿತ ಗ್ರಾಮಸ್ಥರು. ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಕಿಕ್ಕೇರಿ ಗ್ರಾಮದಲ್ಲಿ ಘಟನೆ. ಕಿಕ್ಕೇರಿ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಠಾಣೆ ಮುಂದೆ ಧರಣಿ ಕುಳಿತ ಮಾರ್ಗೋನಹಳ್ಳಿ ಗ್ರಾಮಸ್ಥರು. ಇತ್ತೀಚೆಗೆ ಗ್ರಾಮದ ಸರ್ಕಾರಿ ಗೋಮಾಳ ಜಾಗದ ವಿರುದ್ಧ ಗ್ರಾಮಸ್ಥರ ಹೋರಾಟ ಮಾಡಿದ್ರು. 90 ಎಕರೆ ಸರ್ಕಾರಿ ಗೋಮಾಳದ ಜಾಗವನ್ನು ಪೊಲೀಸ್ ಅಧಿಕಾರಿ ಅಕ್ರಮವಾಗಿ ಖಾತೆ ಮಾಡಿಸಿಕೊಂಡಿದ್ರು. ಇದರ ವಿರುದ್ಧ ಇಡೀ ಗ್ರಾಮದ ಜನರು ಒಗ್ಗಟ್ಟಾಗಿ ಪ್ರತಿಭಟನೆ ಮಾಡಿದ್ರು. ಜನರ ಪ್ರತಿಭಟನೆ ಹತ್ತಿಕ್ಕಲು ಪೊಲೀಸ್ ಅಧಿಕಾರಿ ತನ್ನ ಪ್ರಭಾವ ಬಳಸಿ ಗ್ರಾಮದ 32 ಜನರ ಮೇಲೆ FIR ಹಾಕಿಸಿದ್ದ. FIR ಹಾಕಿಸಿದ್ದವರ ವಿರುದ್ಧ ತಿರುಗಿ ಬಿದ್ದ ಗ್ರಾಮಸ್ಥರಿಗೆ ಶಾಸಕರ ಸಮ್ಮುಖದಲ್ಲಿ ಸಂಧಾನ ಮಾಡಿ ಬಿ ರಿಪೋರ್ಟ್ ಹಾಕುವ ಬಗ್ಗೆ ಡಿವೈಎಸ್ಪಿ ಭರವಸೆ. ಆದರೆ ಈ ಬಗ್ಗೆ ಇದುವರೆಗೂ ಪ್ರಕರಣ ಬಿ ರಿಪೋರ್ಟ್ ಹಾಕಿದ್ದಕ್ಕೆ ರೊಚ್ಚಿಗೆದ್ದ ಗ್ರಾಮಸ್ಥರು. ಇಂದು ಇಡೀ ಗ್ರಾಮದ ಜನರು ಕಿಕ್ಕೇರಿಗೆ ಬಂದು ಪ್ರತಿಭಟನೆ ನಡೆಸಿ ಠಾಣೆ ಮುಂದೆ ಮೌನ ಅನಿರ್ದಿಷ್ಟಾವಧಿ ಧರಣಿ ನಡೆಸಿದ್ದಾರೆ.
ಅವಾಗ ಗೋಮಳ ಅಂತ ಇತ್ತು ಜಮೀನು. ಇವರು 78ನೇ ಇಸ್ವಿಯಲ್ಲಿ ಅಕ್ರಮವಾಗಿ ಖಾತೆ ಮಾಡ್ಕೊಂಡು ಡಿ ರಾಮಲಿಂಗಯ್ಯ ಅಂತ ವಕೀಲರಾಗಿದ್ದರು. BJPಯಲ್ಲಿ ಎರಡು ಸರಿ ಪರಾಜಿತ, MP ನಿಂತ್ಕೊಂಡು ಪರಾಜಿತರಾಗಿದ್ದರು ಆಗಿದ್ದಾರೆ. ಅವರು ಅಕ್ರಮವಾಗಿ ಗೊತ್ತಿಲ್ಲದೆ ರೈತರು ನಮ್ಮಲ್ಲೆಲ್ಲ ಅನಕ್ಷರತೆ ಓದ್ತಿದ್ರು, ಎಲ್ಲ ವಿದ್ಯಾವಂತರು ಕಡಿಮೆ. ಅವಾಗ ಅವರೆಲ್ಲ ಬಂದು ಕಾನೂನು ಪೊಲೀಸ್ ಸ್ಟೇಷನ್ ಅಂತ ಎದುರಿಸಿ ರೈತನ ಹೊಸ ಜನ ಉಳಿದಿದ್ದನ್ನು ಖಾಲಿ ಮಾಡಿಸಿ ಸ್ವಲ್ಪ ಜನ ಮಂಡಾಟದಲ್ಲಿ ಉಳಿತ ಮಾಡ್ಕೊಂಡು ಬರ್ತಾಯಿದ್ರು. ಇದಕ್ಕೆ ಸಂಬಂಧಪಟ್ಟಾಗ ಉಚ್ಚ ನ್ಯಾಯಾಲಯದಲ್ಲಿ ದಾವೆ ಇದೆ, ಹೈಕೋರ್ಟಲ್ಲಿ ಕೇಸಿದೆ, ಮತ್ತು ಈ ಸ್ಟೇಷನಲ್ಲೂ ಕೆಲವು ಕೇಸ್ಗಳಾಗಿದೆ. ಅದಾದಮೇಲೆ 13ನೇ ತಾರೀಕು ರಾಮಲಿಂಗಯ್ಯರ ಕುಟುಂಬಸ್ಥರು ಏನು ಕೆಲವರು ರೈತರು ಇನ್ನೂ ಅದರಲ್ಲಿ ಎಂಜಾಯ್ಮೆಂಟಲ್ಲಿ ಇದ್ದರು, ಅವ್ರನ್ನ ಬಿಡಿಸೋದಕ್ಕಿಂತ ಹೊರಗಿನವರ ರೌಡಿಗಳು ಕರೆಸಿ ಅವ್ರ ಮೇಲೆ ದೌರ್ಜನ್ಯ ಮಾಡೋಕೆ ಹೋದಾಗ ನಮ್ಮ ಗ್ರಾಮದಲ್ಲಿ ಅಲ್ಲಿ ಅಕ್ಕಪಕ್ಕ ಇಡುವಳಿ ಜಮೀನಲ್ಲಿದ್ದವರೆಲ್ಲ ಹೋಗಿ ತಡೆದಿದ್ದಾರೆ. ಇದಕ್ಕೆ
13ನೇ ಸರ್ವೆ ನಂಬರಲ್ಲಿ 113 ಎಕರೆ 13 ಕುಂಟೆ ಜಮೀನು ಗೋಮಾಳ ಅದು. ಅದನ್ನು ಇವರು ವಕೀಲರಾಗಿದ್ದಂಥ ಡಿ ರಾಮಲಿಂಗಯ್ಯನವರು ಅಕ್ರಮವಾಗಿ 95 ಎಕರೆ 13 ಕುಂಟೆ ಜಮೀನನ್ನ ಅವ್ರ ಹೆಸರಿಗೆ ಅಕ್ರಮವಾಗಿ ಖಾತೆ ಮಾಡಿಸ್ಕೋತಾರೆ.
ಅದು ನಮ್ಮವ್ರಿಗೆ ಯಾರಿಗೂ ಗೊತ್ತಿರೋದಿಲ್ಲ. ಅವ್ರ ದೌರ್ಜನ್ಯನ ಬಳಸ್ಕೊಂಡು ಇವರು ನಮ್ಮವ್ರನ್ನ ಕೆಲವ್ರನ್ನ ಒಕ್ಲೆಬ್ಬಿಸ್ತಾರೆ. ಅದ್ರೊಳಗಡೆ ಕೆಲವರು ಉಳ್ಕೊಂಡಿರ್ತಾರೆ ಬಂಡಾಟ ಮಾಡಿಕೊಂಡು. ಅವ್ರ ಮೇಲೆ ಈಗ ಕಳೆದ ತಿಂಗಳು 13ನೇ ತಾರೀಕು ಆ ಜಮೀನಿಗೆ ಸೊಸಿ ನಡಕ್ಕೆ ಅಂತ ಅಂದ್ಬಿಟ್ಟು ಇವ್ರನ್ನೂ ಒಕ್ಲೆಬ್ಬಿಸ್ಬೇಕು ಅಂತ ಅಂತ ಹೇಳ್ಬಿಟ್ಟು ಹೊರಗಡೆಯಿಂದ ಗೂಂಡಾಗಳನ್ನ ಕರ್ಕೊಬಂದು ಅವ್ರ ಮೇಲೆ ಗೂಂಡಾಗಿರಿ ಮಾಡಿಸ್ತಾರೆ. ಆ ಸಂದರ್ಭದಲ್ಲಿ ಅಲ್ಲೇ ಅಕ್ಕಪಕ್ಕ ಇದ್ದಂಥ ನಮ್ಮ ಗ್ರಾಮಸ್ಥರುಗಳು ಅದನ್ನು ಹೋಗಿ ತಡೆದು ನಿಲ್ಲಿಸ್ತಾರೆ. ಅದಾದಮೇಲೆ ಇದನ್ನು ಕೇಳಬೇಕು ಅಂತ ಅಂದ್ಬಿಟ್ಟು 13 ಸಂಜೆ ಇದೇ ಠಾಣೆಗೆ ನಾವು ಬಂದಾಗ ಇಲ್ಲಿ ಠಾಣಾಧಿಕಾರಿ ಆದಂಥ ರೇವತಿ ಮೇಡಮ್ನವರು, ನಿಮಗೂ ಅವ್ರಿಗೂ ಯಾವುದು ಬೇಡಪ್ಪ, ಯಾವ ಕೇಸು ವಗೈರೆ ಯಾವುದು ಬೇಡಿ, ಹೋಗಿ ನಾನು ಹೇಳ್ತೀನಿ, ತಹಸೀಲ್ದಾರ್ ಗಮನಕ್ಕೆ ವರದಿ ಕೊಡ್ತೀನಿ ಅಂತ ಹೇಳ್ತಾರೆ. ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾವು ಹೊರಟೋಯ್ತೀವಿ. ಹೊರಟೋದ ನಂತರ ನಮ್ಮ ಗ್ರಾಮದ ಮುಖಂಡರ ಮೇಲೆ ಒಂದು ಐದಾರು ಜನ ಮೇಲೆ ಕೇಸ್ ಹಾಕ್ತಾರೆ. ಆ ವಿಚಾರ ತಿಳಿದು ಸಂಬಂಧಪಟ್ಟಂಥ 13ನೇ ಸರ್ವೆ ನಂಬರಲ್ಲಿ ನಾವು 13 ಮತ್ತು ಹೊಸ ಸರ್ವೆ ನಂಬರ್ 165 ಅದರಲ್ಲಿ ಧರಣಿ ಮಾಡ್ತಾ ಇರ್ತೀವಿ. ಆ ಧರಣಿ ಮಾಡುವಂಥ ಸಂದರ್ಭದಲ್ಲಿ ಇದೇ ಠಾಣೆಯ ಅಧಿಕಾರಿಗಳು ಅಲ್ಲಿಗೆ ಬರ್ತಾರೆ. ಅದಾದಮೇಲೆ ಕೇರ್ಪೇಟೆ ಇನ್ಸ್ಪೆಕ್ಟರ್ ಆದಂಥ ಸುಮಾ ರಾಣಿಯವರು ಬರ್ತಾರೆ. ಅವರು ಇವರು ಸೇರಿಕೊಂಡು ಶಾಂತಿ ಸಭೆ ಮಾಡ್ತೀವಿ ಅಂತೇಳಿ ಇವನು ವಿವೇಕಾನಂದ ಅವರವರು ಸರ್ಕಲ್ ಇನ್ಸ್ಪೆಕ್ಟ್ರು, ಅವ್ರಿಗೆ ಸಹ ದೂರವಾಣಿ ಸಂಪರ್ಕ ಮಾಡಿ ಅವ್ರ ಜೊತೆ ಮಾತಾಡಿ ತಾರೀಖು 18/8/2025 ಸೋಮವಾರ ದಿವಸ ತಹಸೀಲ್ದಾರ್ ಅವರ ಸಮಕ್ಷಮದಲ್ಲಿ ಈ ಜಮೀನಿಗೆ ಸಂಬಂಧಪಟ್ಟಂತೆ ವ್ಯಾಜ್ಯವನ್ನು ಬಗೆಹರಿಸ್ಕೊಳ್ಳಿ ಅಂತೇಳಿ ನಮ್ಮನ್ನು
ಈ ಸರ್ವೆ ನಂಬರ್ 113 ಇದೆಯಲ್ಲ, 13ರಲ್ಲಿ ಇವರು ಅಕ್ರಮವಾಗಿ ಖಾತೆ ಮಾಡಿಸ್ಕೊಂಡಿದ್ರ ಬಗ್ಗೆ ಸುಮಾರು ಈ 30-40 ವರ್ಷಗಳಿಂದ SC ST ಸಭೆ ಕರೆದಾಗ ನಾವು ಪ್ರಸ್ತಾಪ ಮಾಡಿದ್ದೀವಿ. ಯಾವ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳಿಲ್ಲ. ನಂತರ ಇಲ್ಲಿ ಏನು ಅಕ್ರಮ ಉಳುಮೆ ಮಾಡಿದಾರೋ ಅದರ ಬಗ್ಗೆ ನಾವು ರೈತರೆಲ್ಲ ಹೋರಾಟ ಮಾಡೋದಕ್ಕೂ ಅಂತ ಒಂದು ತೀರ್ಮಾನ ತಗೊಂಡು ಆ ಸಭೆ ಸೇರಿ ಒಂದು ಶಾಂತಿಯುತವಾಗಿ ನಾವು ಮಾಡ್ತಾಯಿದ್ವು. ಆ ಸಂದರ್ಭದಲ್ಲಿ ಏನಾಗಿದೆ, ಅಲ್ಲಿ ಜಮೀನ ಹತ್ರ ಗೂಂಡಾಗಳು ಬಂದು ಅವರು ಏನು ವಿವೇಕಾನಂದ ಇದ್ದಾರೋ ಅವರ ಒಂದು ಕುಮ್ಮಕ್ಕಿನಿಂದ ಬಂದು ಗ್ರಾಮದಲ್ಲಿ ಬೆದರಿಕೆಯನ್ನು ಹಾಕಿದ್ದಾರೆ. ಮತ್ತು ಇವರು ವಿವೇಕಾನಂದ ಅಂತವರು ಡಿ ರಾಮಲಿಂಗಯ್ಯನವರು, ಅವರು ಒಬ್ಬ ರಾಜಕಾರಣಿ ಮತ್ತು ಅವರು ಪ್ರಖ್ಯಾತ ವಕೀಲರು. ಅವರು ಅವರ ಒಂದು ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಅಕ್ರಮ ಖಾತೆ ಮಾಡಿಕೊಂಡು ಅದ ಗ್ರಾಮದ ಗೋಮಾಳವನ್ನು ಇವರು ತಮ್ಮ ಹೆಸರಿಗೆ ಮಾಡ್ಕೊಂಡಿದ್ದಾರೆ. ಗೋಮಾಳ ಅಂತಂದರೆ ದನಕರುಗಳು ಮೇಯೋದಕ್ಕೆ ಬೇಕು. ದನಕರುಗಳು ಮೇಯೋದಕ್ಕೆ ಮತ್ತು ಕುಡಿಯೋಕ್ಕೆ ನೀರಿಗೆ ಅಂತ ಅಂದ್ಬಿಟ್ಟು ಕಟ್ಟೆಯನ್ನು ಕಟ್ಟಿರ್ತಾರೆ. ಆ ಕಟ್ಟೆಯನ್ನು ಸಹ ಒಡೆದಾಕಿ ಅದನ್ನು ಅವರು ವಶಪಡಿಸ್ಕೊಂಡಿದ್ದಾರೆ. ಅದನ್ನು ಕೇಳೋಕ್ಕೆ ಹೋದರೆ ಇವಾಗ ಇಲ್ಲಿ ಗ್ರಾಮದಲ್ಲಿ ಅಶಾಂತಿ ಸೃಷ್ಟಿಸೋದು ಮತ್ತು ಎತ್ಕಟ್ಟೋದು ಒಬ್ಬರನ್ನ ಮತ್ತೊಬ್ಬರ ಮೇಲೆ ಈ ರೀತಿ ನಡ್ಸ್ಕೊಂಡು ಬಂದಿದ್ದಾರೆ. ಇದರ ವಿರುದ್ಧ ನಾವು ಹೋರಾಟವನ್ನು ಪ್ರಾರಂಭ ಮಾಡಿ ಇದು ಅನಿರ್ದಿಷ್ಟಾವಧಿ. ಯಾಕೆಂದರೆ ಕಂದಾಯ ಇಲಾಖೆ ನಾವು ಅನೇಕ ಬಾರಿ ಒಂದು ಈ ಹೋರಾಟದ ವಿಷಯವನ್ನು ತಿಳಿಸಿದ್ರು ಸಹ ಅವು ಕ್ರಮ ತಗೊಂಡಿಲ್ಲ. ಮತ್ತು ಇದನ್ನು ಏನು ಖಾತೆ ಮಾಡಿದಾರೋ ಅಕ್ರಮವಾಗಿ ಆ ಅಧಿಕಾರಿಗಳನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಯಾರು ಕಂದಾಯ ಇಲಾಖೆ
ಇದು ಒಡೆಯೋದು ಬಡಿಯೋದು ಎಲ್ಲ ಮಾಡ್ತಾರೆ.
ಯಾರು ಮಾಡ್ತಿರೋದು ಈಗ?
ಅವರು ರಾಮಲಿಂಗಯ್ಯನ ಅಳಮಯ್ಯ ನಾರಾಯಣಪ್ಪ ಮಾಡ್ತಾರೆ.
ಹಾಂ ಹಾಂ.
ಇದು ನಾವು ಉಳ್ತೀವಿ ಮಾಡ್ತೀವಿ, ನೀವೇ ಯಾಕಮ್ಮ ಬರ್ತೀರಾ ಇಲ್ಲಿ ಅಂತ.
ಜಮೀನು ಯಾರ್ದದು?
ಅದು ನಮ್ಮದು ನಮ್ಮದು ನಮ್ಮ ಅತ್ತೆ ನಮ್ಮವ್ವ ಅವರ ಇದ್ರ ಕಾಲದಿಂದಾನು ಮಾಡ್ತಾ ಇದ್ದಾರೆ.
ಹಾಂ. ಅನುಭವದಲ್ಲಿ ನೀವಿದ್ದೀರಿ.
ಇದೀವಿ,
ನಿಮ್ಮ ಹತ್ರ ಯಾವುದೇ ಇದಿಲ್ವಾ ಸಂಬಂಧ, ಜಮೀನಿಗೆ ಸಂಬಂಧಪಟ್ಟಂಗೆ ಏನೋ ಏನಿದೆ?
ಇದೆ ಎಲ್ಲ ಇದೆ.
ಇಲ್ಲ.
ಸರ್, ಕೈ ಬರವಣಿಗೆ RTC ಇತ್ತಲ್ಲ ಹಿಂದೆ, ಕೈ ಬರವಣಿಗೆ
ಇದೆ.
ಅಣ್ಣ, ಇರೋಣ ಒಂದು ನಿಮಿಷ,
RTC.
ಇದೆ.
ಮಾತಾಡುವಾಗ.
ಅವ್ರಿಗೆ ಗೊತ್ತಿರಲ್ಲ,
ಹಾಂ.
ನಮ್ಮ ಅತ್ತೆ ನಮ್ಮ ಮಾವನ ಕಾಲದಿಂದನೂ ಮಾಡ್ತಿದ್ದಾರೆ, ನಾವು ಮಾಡ್ತಿದ್ವಿ, ಅನುಭವದಲ್ಲಿದ್ವಿ.
ಯಜಮಾನರು ಮಾಡ್ತಾ ಇರ್ತಾರೆ.
ಅವರು ನಾವು ಒಬ್ಬರೇ ಇದ್ದಾಗ ಬಂದು ನಾಯಿ ಬಿಡೋದು, ಹೊಡೆದಾಟ ಮಾಡೋದು. ಈಗ ಒಂದೂವರೆ ವರ್ಷದಲ್ಲಿ ಹಾಸ್ಪಿಟ್ಲಿಗೆಲ್ಲ ಅಡ್ಮಿಟ್ ಆಗಿ ಕಂಪ್ಲೇಂಟ್ಗಳೆಲ್ಲ ಕೊಟ್ಟಿದ್ವಿ. ಕೊಟ್ಟರು ಅವರು, ಇವರು ತೊಗೊಂಡಿಲ್ಲ ನಮ್ಮದು ಕಂಪ್ಲೇಂಟ್ ಮಾಡ್ತಿದ್ದಾರೆ.
ನಿಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಹ್ಞೂ.
ಇವರೇ ಇದೇ
ಠಾಣೆ ಠಾಣೆ.
ಇರೋಣ.
ಟೇಷನ್ ಎಲ್ಲ ಕೊಟ್ಟಿದ್ದೀವಿ.
ಹ್ಞೂ.
ಯಾಕ್ರಮ ಕೊಡ್ತೀರಾ, ಅದು ಅವ್ರದ್ದಂತೆ ಅಂತ ಇದು ಮಾಡ್ತಿದ್ದಾರೆ. ನಮ್ಮ ಧರಣಿ ಮಾಡ್ತಾಯಿದ್ದೀವಿ ಸರ್.
ಇವತ್ತೇನು ಮಾಡ್ತಿದ್ದೀರಿ? ಎಲ್ಲಿವರೆಗೆ ಇದ್ದಾರೆ?
ಏನು ಮಾಡ್ತೀವಿ, ಇದು ಹೋರಾಟ ಆಗೋವರೆಗೂ ಮಾಡ್ತೀವಿ, ನಮ್ಮಂತೆ ಆಗೋವರೆಗೂ.
ಎಲ್ಲಿವರೆಗೆ ಮಾಡ್ತಿದ್ದಾರೆ?